ಮಾಧ್ಯಮವಾಗಿ ದೂರದರ್ಶನದ ಪಾತ್ರ. ಸಂಪರ್ಕ ಮಾಧ್ಯಮವೆಂದರೆ ಜನರ ಮತ್ತು ದೇಶಗಳ ನಡುವಿನ ಸಂಪರ್ಕವನ್ನು ಬೆಸೆಯುವ ಮಾಧ್ಯಮಗಳು. ಸಂಪರ್ಕ ಮಾಧ್ಯಮಗಳಲ್ಲಿ ವರ್ತಮಾನ ಪತ್ರಿಕೆಗಳು, ರೇಡಿಯೋ ಮತ್ತು ದೂರದರ್ಶನಗಳು ಸೇರುತ್ತವೆ. ಇತ್ತೀಚೆಗೆ ಇಂಟರ್ನೆಟ್ ಸಂಪರ್ಕ ಜಾಲಗಳು ಈ ಶ್ರೇಣಿಯಲ್ಲಿ ಸೇರಿವೆ. ಈ ಸಂಪರ್ಕ ಮಾಧ್ಯಮಗಳಲ್ಲಿ ವರ್ತಮಾನ ಪತ್ರಿಕೆಗಳು ಓದು ಬರಹ ಬಲ್ಲಂತಹ ಅಕ್ಷರಸ್ಥರಿಗೆ ಉಪಾಯಕಾರಿಯಾಗಿವೆ. ಇನ್ನು ರೇಡಿಯೋ ಓದು ಬರಹ ಬಾರದವರಿಗೆ ವರ್ತಮಾನವನ್ನು ಕೇಳಿಸುತ್ತದೆ. ಆದರೆ ದೂರದರ್ಶನವು ಒಂದು ದೃಕ್ಶ್ರವಣದ ಸಾಧನ. ಇದು ಹೆಚ್ಚು ಪರಿಣಾಮಕಾರಿಯಾದುದೆನಿಸಿದೆ. ವರ್ತಮಾನವನ್ನು ಕೇಳುವುದರ ಜೊತೆ ಜೊತೆ ಸಂಬಂಧಿಸಿದ ದೃಶ್ಯಗಳನ್ನು ವೀಕ್ಷಿಸಬಹುದಾಗಿದೆ. ದೂರದರ್ಶನ ಈ ಶತಮಾನದ ಅದ್ಭುತಗಳಲ್ಲೊಂದಾಗಿದೆ. ಇದು ಅಂಗೈಯಲ್ಲಿ ಅರಮನೆಯನ್ನು ತೋರಿಸುತ್ತದೆ. ಜಗತ್ತಿನ ಯಾವುದೇ ಮೂಲೆಯಲ್ಲಿ ಘಟಿಸಿದ ಘಟನೆಯನ್ನು ಕೆಲವೇ ಕ್ಷಣಗಳಲ್ಲಿ ಅಥವಾ ನೇರವಾಗಿ ವೀಕ್ಷಿಸುವ ಅವಕಾಶವನ್ನು ದೂರದರ್ಶನವು ಒದಗಿಸಿದೆ. ಪಡೆದಿದ್ದು ಹಲವಾರು ಚಾನಲ್ಗಳ ಮೂಲಕ ವಿವಿಧ ಬಗೆಯ ಕಾರ್ಯಕ್ರಮಗಳನ್ನು 24 ಗಂಟೆಯೂ ಪ್ರಸಾರ ಮಾಡಲು ಸಾಧ್ಯವಾಗಿದೆ. ದೂರದರ್ಶನವು ಸಮಾಜದ ಪ್ರತಿ ವರ್ಗದ, ವರ್ಣದ, ಅಂತಸ್ತಿನ ಜನರ ಅಭಿಲಾಷೆಗಳನ್ನು ಪೂರೈಸಬಲ್ಲದಾಗಿದೆ. ಸಮಾಜದ ಎಲ್ಲ ಕ್ಷೇತ್ರಗಳಲ್ಲೂ ಅಂದರೆ ವ್ಯವಸಾಯ, ಕೈಗಾರಿಕೆ, ಶಿಕ್ಷಣ, ವಿಜ್ಞಾನ, ಕ್ರೀಡೆ, ಧಾರ್ಮಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆಗೆ ಮನೋರಂಜನೆಯನ್ನು ಅವರವರ ಅಪೇಕ್ಷೆಯ ಮೇರೆಗೆ ಕೆಲವೊಂದು ಇತಿಮಿತಿಗಳಲ್ಲಿ ಒದಗಿಸಬಲ್ಲದು. ದೂರದರ್ಶನವು ಎಲ್ಲ ವಯೋಧರ್ಮದವರ ಹಾಗೂ ಮನೋಧರ್ಮದವರ ಬಯಕೆಯನ್ನು ಪೂರೈಸಬಲ್ಲದಾಗಿದೆ. ಇಂದು ದೇಶದ ಪ್ರತಿಶತ 70 ಮಂದಿ ಈ ದೂರದರ್ಶನದ ಪ್ರಭಾವಲಯದಲ್ಲಿದ್ದು ಅದರ ಲಾಭವನ್ನು ಪಡೆಯುತ್ತಿದ್ದಾರೆ. ಇಷ್ಟು ಪರಿಣಾಮಕಾರಿಯಾಗಿ ಉಳಿದ ಯಾವುದೇ ಸಂಪರ್ಕ ಸಾಧನವು ಯಶಸ್ಸನ್ನು ಪಡೆದಿಲ್ಲವೆಂದರೆ ಉತ್ಪ್ರೇಕ್ಷೆಯಾಗಲಾರದು.